ಹೆಸರು ಸಣ್ಣಜ್ಜ ಸರ್, ಮೊಳಕಾಲ್ಮೂರು ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್, ಸ್ವಾಮಿನಹಳ್ಳಿ ಗ್ರಾಮ. 2 ವರ್ಷದಿಂದ ಬೆಳೀತಾ ಇದ್ದೀವಿ ನಾವು. ಕಟ್ಕೊಂಡು ಹಿಂಗೆ ಚಿಕ್ಕದಾಗಿತ್ತು ಗಿಡ. ಗುರು ನಾವು ಉಪಯೋಗಿಸ್ದಾಗಲಿಂದ ಭಾಳ ಚೆನ್ನಾಗಿ ಬಂದತ್ತೆ. ಇವಾಗ ಹತ್ತಿ ಗಿಡ ನೋಡೋಕೆ ಚೆನ್ನಾಗಿ ಕಾಣಿಸ್ತೈತೆ. ಮುಂಚೆ ಗಂಟು ಕಟ್ಕೊಂಡಿತ್ತು, ರೋಗ ಬಂದಿತ್ತು ಅದರಲ್ಲಿ. ಈಗ ರೋಗ ಗೀಗ ಎಲ್ಲ ಕ್ಲೀನ್ ಆಗೈತೆ. ಭಾಳ ಚೆನ್ನಾಗಿ ಕಾಣಿಸ್ತದೆ ನೋಡಿರಿ ಸರ್. ಈಗೆಲ್ಲ ಗಿಡ ಚಿಗುರು ಬಂದು ಕಾಯಿ ಚೆನ್ನಾಗಿ ಬಂದತೆ, ಹೂವೂ ಚೆನ್ನಾಗಿ ಕಾಯ್ತೈತೆ. ಅವಾಗೆಲ್ಲ ಗಂಟು ಕಟ್ಕೊಂಡಿತ್ತು ಅದು, ಇವಾಗ ಚೆನ್ನಾಗಿ ಬಂದೈತಿ ಇದು. ಈ ಗುರು ಔಷಧ ಹೊಡೆದಾಗಿಂದ ಮಾತ್ರ ಭಾಳ ಚೆನ್ನಾಗಿ ಬಂದೈತಿ ಈಗ. ಹ್ಞೂ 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 ಚೆನ್ನಾಗಿ ಬರ್ತೈತಿ ಇವಾಗ ಗಿಡ ಕೂಡ ಚೆನ್ನಾಗೈತೆ, ಎಲ್ಲ ಮೆತ್ತಗೈತೆ, ಸ್ಮೂತಾಗಿ ಕಾಣಿಸ್ತೈತಿ ಈಗ.
ಹಂಗೆ ತೋರಿಸ್ತಾ.
ಅವಾಗ ರಪ್ಪಿತ್ತು, ಗಂಟು ಕಟ್ಕೊಂಡಿತ್ತು ನೋಡಿ ಸರ್. ಅವಾಗಿನ ಎಲೆ ಯಾವುದಂದರೆ ಇದು ನೋಡಿ ಸರ್, ಇದು ಅವಾಗಿಂದಿದು ಫಸ್ಟಿನದು. ಇದು ಫಸ್ಟಿನ ಎಲೆ. ಇದ್ರಾಗೆ ಗಿಡ ಭಾಳ ಮೆತ್ತಗಾಗಿದ್ದು ನಮ್ದು ಅವಾಗ ಫಸ್ಟ್ ಹೊಡೆದಾಗ. ಜಲ್ದಿ ಬರಲಿಲ್ಲ ಅವಾಗ, ಅನುಭವಕ್ಕೆ ಬರಲೇ ಇಲ್ಲ. ಹಾಂ, ಇವಾಗ ಸಾಪಾಗ್ಯದ ನೋಡಿರಿ. ಈ ಫಸ್ಟಿನ ಎಲೆಲ್ಲ ಆಗೇ ಇಲ್ಲ ನೋಡಿರಿ. ಇವೆಲ್ಲ ಅವೇ ನೋಡಿ ಸರ್. ಇವು ಫಸ್ಟ್ನಲ್ಲಿ ಇದ್ದಾಗ ಹಿಂಗೆ ನೋಡಾಗಿದ್ದು ಹಿಂಗೆ. ಗುರು ಭಾಳ ಚೆನ್ನಾಗಿ ಕೆಲಸ ಮಾಡೈತೆ. ಇಲ್ಲ ಸರ್, ಯಾವುದಿಲ್ಲ ಈಗೇನು ಎಲ್ಲಿ ಕಾಣಿಸಲ್ಲ. ಆಲೆ ಓಡಾಡಿದ್ರೆ ಅಲ್ಲಿ ಹಿಂಗೆ ಎದ್ದು ಬರ್ತಿರ್ತಾವೆ. ಈಗೇನು ಯಾವುದಿಲ್ಲ. ಅದು ಡೂಮ್ ಅಂತದ್ದು ಆಡ್ತಿರ್ತಾರೆ ಸರ್. ನಮ್ಮ ಸೊಳ್ಳೆಕಿನ್ನ ಸಣ್ಣದಿನ್ನ ಬಿಳೆ ಬಣ್ಣದು ಆಡ್ತಿರ್ತಾವೆ ಅವಾಗ. ಹಿಂಗೆ ಹಿಂಗೆ ಗಿಡದ ಹಿಂಗಂದರೆ ಮರ್ರ ಅಂತ ಎದ್ದು ಹೋಗ್ತಿರ್ತಾವೆ. ಈಗಿಲ್ಲ, ಏನು ಕಾಣ್ತಾ ಇಲ್ಲ. ಗುರು ನಾವು ಉಪಯೋಗಿಸ್ದಾಗಲಿಂದ ಭಾಳ ಚೆನ್ನಾಗಿ ಬಂದತ್ತೆ ಇವಾಗ. ಹತ್ತಿ ಗಿಡ ನೋಡೋಕೆ ಚೆನ್ನಾಗಿ ಕಾಣಿಸ್ತೈತೆ.